ಅದು ಕೂಡ ಹೇಳ್ತೀನಿ. ಯಾವ ಇವಾಗ ಸಿದ್ದನಹಳ್ಳಿ ಶೇಖರ್ ಇರ್ಬೋದು, ನಾವಿರ್ಬೋದು, ನಮ್ಮ ಆಲಂಗೂರು ಶಿವಣ್ಣ ಇರ್ಬೋದು, ನಾವೆಲ್ಲ ಕಮ್ ತಾಲೂಕಿನ ಎಮ್ ಎಲ್ ಎ ಮಾಡ್ತಕ್ಕಂಥ. ಇವಾಗ ನೀವು ಎಲ್ಲಾದ್ರೂ ನೋಡ್ತೀರಿ, ಇದಾಕಿರ್ತೀರಿ, ಏನದು ಪೆಕ್ಸ್ಗಳು. ಆ ಪೆಕ್ಸ್ನಲ್ಲಿ ಎಲ್ಲ ಯಾವತ್ತಾದ್ರೂ ನಮ್ಮನ್ನು ಹಾಕಿರ್ತಾರ? ಯಾಕಂದ್ರೆ ನಮ್ಮ ನಾವು ನಾಯಕರಲ್ಲ, ಆ ಫ್ಲೆಕ್ಸಲ್ಲಿ ಇರತಕ್ಕಂಥ ನಾಯಕರು ಅವರು ಸೇವೆ ಮಾಡ್ಕೊಂಡು ಹೋದ್ರೆ ಒಳ್ಳೆ ಒಳ್ಳೇದಾಗಲಿ ದೇವರು.
MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. MULBAGAL ಕ್ಷೇತ್ರದ ರಾಜಕಾರಣದ ನೆರಳಲ್ಲಿ ನಲುಗುತ್ತಿರುವ ಸ್ಥಳೀಯ ನಾಯಕತ್ವ. ರಾಜಕೀಯದಲ್ಲಿ ನಿಷ್ಠೆ, ದುಡಿಮೆ, ತ್ಯಾಗ ಇವುಗಳಿಗೆ ಬೆಲೆ ಇದೆ. MULBAGAL ತಾಲೂಕಿನ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದರೆ ಈ ಪ್ರಶ್ನೆಗೆ ಉತ್ತರ ಇಲ್ಲ ಎನ್ನುವಂತೆ ಕಾಣುತ್ತಿದೆ. ವರ್ಷಗಳ ಕಾಲ ಪಕ್ಷದ ಧ್ವಜ ಹಿಡಿದು ಬೀದಿ ಬೀದಿಗಳಲ್ಲಿ ಓಡಾಡಿದ ಕಾರ್ಯಕರ್ತರನ್ನು ಕಟ್ಟಿದ ಚುನಾವಣೆಯ ಸಮಯದಲ್ಲಿ ಜೀವ ಹೋದರೂ ಪರವಾಗಿಲ್ಲ ಎಂದು ದುಡಿದ ಸ್ಥಳೀಯ ನಾಯಕರು ಇಂದು ತಮ್ಮದೇ ಪಕ್ಷದಲ್ಲಿ ಅನಾಥರಂತೆ ನಿಂತಿದ್ದಾರೆ. ಬೋವಿ ಸಮುದಾಯದ ಜಿಲ್ಲಾಧ್ಯಕ್ಷ, MULBAGAL ತಾಲೂಕಿನ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಹಾಗೂ ಪ್ರಮುಖ ರಾಜಕಾರಣಿ ಸಿ ವಿ ಗೋಪಾಲ್ ಅವರ ಮನೆಗೆ ಇತ್ತೀಚೆಗೆ congress ತೊರೆದು ಸಿಪಿಐಎಂ ಪಕ್ಷ ಸೇರಿದ ಸಿದ್ದನಹಳ್ಳಿ ಶೇಖರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಹೆಬ್ಬಿಣಿ ರಾಮು ಭೇಟಿ ನೀಡಿರುವುದು ಕೇವಲ ಒಂದು ರಾಜಕೀಯ ಭೇಟಿ ಮಾತ್ರವಲ್ಲ, ಅದು congress ಪಕ್ಷದ ಒಳಗೆ ಮುಗ್ಗುಚ್ಚುತ್ತಿರುವ ಅಸಮಾಧಾನದ ಸ್ಪಷ್ಟ ಸೂಚನೆ. ಇದು ಏಕಾಏಕಿ ಹುಟ್ಟಿದ ಅಸಮಾಧಾನವಲ್ಲ. MULBAGAL ವಿಧಾನಸಭಾ ಕ್ಷೇತ್ರದಲ್ಲಿ congress ಟಿಕೆಟ್ ಆಕಾಂಕ್ಷಿಗಳಾಗಿ ದುಡಿದ ಹಲವರು ಈ ಬಾರಿ ನಮ್ಮದೇ ಅವಕಾಶ ಎಂದು ಕನಸು ಕಂಡಿದ್ರು. ಆದರೆ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ನಾಯಕತ್ವ ಸ್ಥಳೀಯರನ್ನು ಬದಿಗೆ ತಳ್ಳಿಸಿ ಹೊರಗಿನವರನ್ನು ಆಯ್ಕೆ ಮಾಡಿದಾಗ ಈ ಕ್ಷೇತ್ರದ ನೆಲಮೂಲದ ನಾಯಕರ ಮನಸ್ಸಿನಲ್ಲಿ ಮೊದಲ ಬಾರಿಗೆ ಭಾರಿ ಬಿರುಕು ಬಿಟ್ಟಿತು. ಆದರೂ ಅವರು ಪಕ್ಷದ ಶಿಸ್ತು ಪಾಲಿಸಿ ಮೌನವಾಗಿಯೇ ಉಳಿದರು. ಪಕ್ಷದ ತೀರ್ಮಾನವೇ ಅಂತಿಮ ಎಂದು ತಲೆಬಾಗಿದರು. ಚುನಾವಣೆಯ ಹೊತ್ತಿನಲ್ಲಿ ಇವರಿಗೆ ಹೇಳಿದ ಮಾತುಗಳು ಏನು? ಈ ಬಾರಿ ಟಿಕೆಟ್ ಸಿಗಲಿಲ್ಲ ಅಷ್ಟೇ, ಮುಂದಿನ ದಿನಗಳಲ್ಲಿ ಪಕ್ಷ ನಿಮ್ಮನ್ನು ನೋಡಿಕೊಳ್ಳುತ್ತದೆ, ನಿಮಗೆ ಗೌರವಯುತ ಸ್ಥಾನಮಾನ ಕೊಡಲಾಗುತ್ತದೆ, ನೀವು ಪಕ್ಷಕ್ಕಾಗಿ ದುಡಿಯಿರಿ. ಈ ಭರವಸೆಗಳು ಇಂದು ಎಲ್ಲಿವೆ? ಆ ಮಾತು ಹೇಳಿದ ನಾಯಕರು ಈಗ ಎಲ್ಲಿದ್ದಾರೆ? ಇಂದು ತಾಲೂಕಿನಲ್ಲಿ ನಡೆಯುವ ಪಕ್ಷದ ಕಾರ್ಯಕ್ರಮಗಳಲ್ಲಿ ಈ ನಾಯಕರ ಭಾವಚಿತ್ರಗಳು ಬ್ಯಾನರ್ಗಳಲ್ಲಿ ಕಾಣಿಸುವುದಿಲ್ಲ, ವೇದಿಕೆಯಲ್ಲಿ ಆಹ್ವಾನವೇ ಇಲ್ಲ. ಕಾರ್ಯಕರ್ತರ ಮುಂದೆ ವರ್ಷಗಳ ಕಾಲ ನಿಂತು ಮಾತನಾಡಿದವರು ಇಂದು ಸಭಾಂಗಣದ ಹೊರಗಡೆ ನಿಂತು ನೋಡಬೇಕಾದ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಾರೆ. ಇದು ಕೇವಲ ನಿರ್ಲಕ್ಷ್ಯವಲ್ಲ, ಇದು ವ್ಯವಸ್ಥಿತವಾಗಿ ಸ್ಥಳೀಯ ನಾಯಕತ್ವವನ್ನು ತುಳಿದು ಹಾಕುವ ರಾಜಕೀಯ ಅಹಂಕಾರದ ಪ್ರತಿಫಲ. ಇತ್ತೀಚೆಗೆ ನಡೆದ ನಾಯಕರ ಸಮಾಗಮದಲ್ಲಿ ಕೆಲವರು ತಮ್ಮ ನೋವನ್ನು ಬಹಿರಂಗವಾಗಿಯೇ ಹೇಳಿದರು. ನಾವು ಪಕ್ಷಕ್ಕೆ ದುಡಿದದ್ದು ತಪ್ಪಾಯಿತಾ? ನಮ್ಮ ಶ್ರಮಕ್ಕೆ ಇದೇ ಗೌರವವಾ? ನಮ್ಮನ್ನು ಉಪಯೋಗಿಸಿಕೊಂಡು ಬಿಸಾಕಿದಂತೆ ಕಾಣುತ್ತಿದೆ. ಈ ಮಾತುಗಳು ಕೇವಲ ಅಳಲುಗಳಲ್ಲ, ಇವು ಪಕ್ಷದೊಳಗಿನ ಒಳಚರಂಡಿ ರಾಜಕಾರಣದ ವಿರುದ್ಧದ ಆರೋಪ ಪತ್ರ.
ಇದರ ಪರಿಣಾಮ ಏನು? ಇಂದು ಪ್ರಮುಖರು ಬೇರೆ ಪಕ್ಷಗಳಲ್ಲಿ ತಮ್ಮ ಗುರುತನ್ನು ಹುಡುಕಲು ಮುಂದಾಗುತ್ತಿದ್ದಾರೆ. ಇದು ವ್ಯಕ್ತಿಗಳ ಸೋಲಲ್ಲ, ಇದು ಒಂದು ಪಕ್ಷ ತನ್ನದೇ ನೆಲಮೂಲದ ಶಕ್ತಿಯನ್ನು ಕಳೆದುಕೊಳ್ಳುತ್ತಿರುವುದರ ಸೂಚನೆ. ಕಾರ್ಯಕರ್ತರನ್ನು, ಸ್ಥಳೀಯ ನಾಯಕರನ್ನು ನಿರ್ಲಕ್ಷ್ಯ ಮಾಡಿದರೆ ಪಕ್ಷದ ಕಟ್ಟಡವೇ ಒಳಗಿನಿಂದ ಕುಸಿಯುತ್ತದೆ ಎಂಬ ಸತ್ಯವನ್ನ ಕೇಂದ್ರ ಮತ್ತು ರಾಜ್ಯ ನಾಯಕತ್ವ ಯಾವಾಗ ಅರ್ಥ ಮಾಡಿಕೊಳ್ಳುತ್ತದೆ? ರಾಜಕೀಯದಲ್ಲಿ ಗೆಲುವು ಸೋಲು ಸಹಜ, ಆದರೆ ನಿಷ್ಠೆಗೆ ಅವಮಾನ, ಶ್ರಮಕ್ಕೆ ಅವಹೇಳನ, ತ್ಯಾಗಕ್ಕೆ ತಿರಸ್ಕಾರ ಇವುಗಳು ಯಾವುದೇ ಪಕ್ಷವನ್ನು ದೀರ್ಘಕಾಲ ಉಳಿಸುವುದಿಲ್ಲ. ಇಂದು ಮುಳಬಾಗಿಲಿನಲ್ಲಿ ಕಾಣುತ್ತಿರುವುದು ಅದೇ ದುರಂತದ ಪ್ರಾರಂಭ ಹಂತ. ಒಂದು ಕಾಲದಲ್ಲಿ ನಮ್ಮ ಪಕ್ಷ ಎಂದು ಹೆಮ್ಮೆಪಟ್ಟು ಹೇಳುತ್ತಿದ್ದ ನಾಯಕರು ಇಂದು ನಮ್ಮನ್ನು ನಮ್ಮದೇ ಪಕ್ಷ ಮರೆತಿದೆ ಎಂದು ಹೇಳುವ ಸ್ಥಿತಿಗೆ ಬಂದಿದ್ದಾರೆ. ಇದು ಕೇವಲ ವ್ಯಕ್ತಿಗಳ ಕಥೆಯಲ್ಲ, ಇದು ರಾಜ್ಯ ರಾಜಕೀಯದಲ್ಲಿ ಬೆಳೆದು ಬರುತ್ತಿರುವ ಅಹಂಕಾರ, ಗುಂಪುಗಾರಿಕೆ ಮತ್ತು ಅವಕಾಶವಾದಿತನದ ಕಪ್ಪು ಚಿತ್ರಣ. ಇನ್ನಾದರೂ ಪಕ್ಷದ ನಾಯಕತ್ವ ಎಚ್ಚೆತ್ತುಕೊಳ್ಳುತ್ತದೆಯೇ? ಸ್ಥಳೀಯ ನಾಯಕತ್ವಕ್ಕೆ ನ್ಯಾಯ ಕೊಡುತ್ತದೆಯೇ? ಅಥವಾ ಇಂದು ಸಿಪಿಐಎಂ ಕಡೆಗೆ ನೋಡುತ್ತಿರುವವರು ನಾಳೆ ಇನ್ನೂ ಬೇರೆ ಬೇರೆ ಪಕ್ಷಗಳ ಕಡೆಗೆ ಹರಿದು ಹೋಗುವ ಮೂಲಕ congress ತನ್ನದೇ ಕೈಯಿಂದ ತನ್ನ ಬೇರುಗಳನ್ನು ಕತ್ತರಿಸಿಕೊಳ್ಳುತ್ತದೆಯೇ? ಈ ಪ್ರಶ್ನೆಗಳಿಗೆ ಉತ್ತರ ಕಾಲವೇ ಕೊಡಬೇಕು. ಆದರೆ ಒಂದು ಮಾತು ಸ್ಪಷ್ಟ, ಸ್ಥಳೀಯ ನಾಯಕರನ್ನ ತುಳಿದ ರಾಜಕೀಯ ದೀರ್ಘಕಾಲ ನಿಲ್ಲುವುದಿಲ್ಲ. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಇವತ್ತು ನಮ್ಮ ಸಮಾಜದ ಹಿರಿಯ ಮುಖಂಡರು, ಹುಟ್ಟು ಹೋರಾಟಗಾರ ಸಿ ವಿ ಗೋಪಾಲಣ್ಣನವರ ಜಿಲ್ಲಾಧ್ಯಕ್ಷರಾಗಿ ಸುಮಾರು ಒಂದೂವರೆ ವರ್ಷ ತಿಂಗಳಾಯಿತು. ಅವ್ರು ಜಿಲ್ಲಾಧ್ಯಕ್ಷ ಆದ ದಿನನೇ ಅವ್ರಿಗೆ ಫೋನ್ ಮಾಡಿ ಒಂದು ವಿಶ್ ಮಾಡಿದ್ದೆ. ನಾನು ಬರ್ತೀನಣ್ಣ, ಬಂದು ಮನೆಗೆ ಪರ್ಸ್ನಲಾಗಿ ಬಂದು ಒಂದು ವಿಶ್ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಸರಿ ಬಾಪ ನೀನು ನನ್ನ ಸಮುದಾಯ ನಮ್ಮ ಹುಡುಗ ಅಂತ ಹೇಳಿದ್ರು. ಅವ್ರನ್ನ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಅವರ ಏನು ಹೋರಾಟದ ಇದೆ, ಕಿಡಿ ಇದೆ, ಅದು ಕಣ ಕಣದಲ್ಲೂ ಇದೆ. ಆ ಸಮಾಜ ಅಂತ ಬಂದಾಗ ಮುಂಚೂಣಿಯಲ್ಲಿರ್ತಾರೆ. ರಾಮಣ್ಣವರು ಹೇಳಿದ ಹಾಗೆ ಅವರು ಯಾವಾಗಲೂ ಆಗಬೇಕಾಗಿತ್ತು, ಅವರು ಜಿಲ್ಲಾಧ್ಯಕ್ಷರಾಗಿ ಈ ಸಮುದಾಯದ ಒಂದು ಮುಖಂಡತ್ವ ತಗೋಬೇಕಾಗಿತ್ತು. ಕಾರಣಾಂತರಗಳಿಂದ ಡಿಲೇ ಆಗಿದೆ. ಇವತ್ತು ಆ ಸಮಾಜಕ್ಕೆ ಒಂದು ಶಕ್ತಿ ನೀಡುವಂಥ ಕೆಲಸ ಗೋಪಾಲಣ್ಣ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಎಲ್ಲ ರೀತಿಯ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಅವ್ರ ಜೊತೆ ಈ ಸಮುದಾಯದ ಒಬ್ಬ ಸದಸ್ಯನಾಗಿ ಆ ಜಾತಿಯಲ್ಲಿ ಹುಟ್ಟಿರೋದ್ರಿಂದ ಅವ್ರಿಗೆ ಎಲ್ಲ ಶುಭ ಕೋರ್ಲಿಕ್ಕೆ ಇಷ್ಟಪಡ್ತೀನಿ.
ಇತ್ತೀಚೆಗೆ ನೀವು ಸಿ ಪಿ ಎಂ ಸೇರಿದ್ದೀರಾ, ಈ ಮನೆಗೆ ಭೇಟಿ ಮಾಡ್ತಿದ್ದೀರಾ, ಇದ್ರದ್ದು ಏನಾದರೂ ಇದೆಯಾ ರಾಜಕೀಯ ಇದು?
ಇದೇ ಹೊತ್ತಿಗೆ ಬನ್ನಿ.
ಸರ್, ಈಗ ನಾನು ಬಂದಿರೋದು ಸಮಾಜನ ಮು ಸಮಾಜದ ಮುಖಂಡರು ಜಿಲ್ಲಾಧ್ಯಕ್ಷರಾಗಿದ್ದಾರೆ.
ಸಮಾಜದ ಮುಖಂಡರಿಗೆ ಒಂದು ವಿಶ್ ತಿಳಿಸೋಣ ಅಂತ ಬಂದಿರೋದು. ಇಲ್ಲಿ ರಾಜಕೀಯ ಏನೂ ಇಲ್ಲ ಅದನ್ನು ಹೇಳಲಿಕ್ಕೆ ಸ್ಪಷ್ಟಪಡಿಸ್ತೇನೆ. Thank you.
ಜಿಲ್ಲಾಧ್ಯಕ್ಷರಿಗೆ ಸಮುದಾಯದ ಪರವಾಗಿ ಏನಾದ್ರು ಹೇಳ್ಬೇಕಂದ್ರೆ ಏನಾದ್ರು ಒಂದು ವಿಚಾರ?
ಅದೇ ಈಗಾಗಲೇ ಅವ್ರಿಗೇನು ಅವಶ್ಯಕತೆ ಇಲ್ಲ. ಅವ್ರು ಆಲ್ರೆಡಿ ಈ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ ಅವ್ರದ್ದೇ ಆದ ಒಂದು ನೆಲೆಗಟ್ಟಲ್ಲಿ ಹೋರಾಟ ಮಾಡ್ಕೊಂಡ್ಬರ್ತಾ ಇದ್ದಾರೆ. ನಮ್ಮ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದೇ ಒಂದು ಕಳೆದ ಒಂದು ಎಂಟತ್ತು ತಿಂಗಳು ಹಿಂದ್ಗಡೆ ಅಂದ್ಕೊಳ್ತೀನಿ, ನನಗೊಂದು ಫೋನ್ ಮಾಡ್ತಾರೆ, ಈ ಥರ ಮಗ್ಗಾರಪೇಟೆಯಲ್ಲಿ ಒಂದು ಸಮಸ್ಯೆ ಆಗಿದೆ ಶೇಖರ್, ನೀವು ಬರಬೇಕಾಗುತ್ತೆ ಅಂತ. ಅಣ್ಣ ಕಾರಣಾಂತರಗಳಿಂದ ಬರ್ಲಿಕ್ಕಾಗೋದಿಲ್ಲ, ನೀವು ಹೊರಟು ಬನ್ನಿ ಅಂತ ಅಂದಾಗ, ಅಂದರೆ ಬಂಗಾರಪೇಟೆಯಲ್ಲಿ ಎಲ್ಲರಿಗೂ ಸಮಸ್ಯೆ ಆದಾಗ ಇಲ್ಲಿಂದ ನಾಲ್ಕು ಬಸ್ ಮಾಡ್ಕೊಂಡು ಹೋಗ್ತಾರೆ ಆ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಅವತ್ತು ಆಲ್ಮೋಸ್ಟ್.
ಹತ್ತು ಸಾವಿರ ಜನ ಹೋಗಿದ್ವು ಅವತ್ತು.
ಹಾಗಾಗಿ ಸಮಾಜದ ಮುಖ ಸಮಾಜದ ಒಂದು ಯಾವುದೇ ಸಮಸ್ಯೆಗಳಿಗೆ ಸ್ಪಂದಿಸೋದ್ರಲ್ಲಿ ಏಕಮೇವ ವ್ಯಕ್ತಿ ಅಂತ ಹೇಳ್ಬೋದು ಈ ಇದರಲ್ಲಿ. ಹಾಗೆ ರಾಮಣ್ಣವ್ರು ಹೇಳ್ದಂಗೆ ಅವ್ರಿಗೆ ಅಧಿಕಾರ ಅನ್ನೋದು ಯಾವಾಗಲೂ ಅವ್ರ ಕಾಲಿಗೆ ಬ ಅವ್ರ ಮನೆ ಬಾಗಿಲಿಗೆ ಬರಬೇಕಾಗಿತ್ತು. ಕಾರಣಗಳ ಕೂದಲೇ ಅಂತರಗಳಿಂದ ಅದು ತಪ್ತಾ ಬಂತು. ನಮ್ಮವರುಗಳಿಂದನೇ ಇರ್ಬೋದು, ಬೇರೆಯವರಿಂದನೇ ಇರ್ಬೋದು, ಸಾಕಷ್ಟು ಬಾರಿ ಆಗಿದೆ ಅದು. ರಾಮ ಗೋಪಾಲಣ್ಣಗೂ ನನಗಿಬ್ಬರಿಗೆ ಗೊತ್ತು ಪರ್ಸ್ನಲ್ಲಾಗಿ ಏನೇನಾಯಿತು ಹೆಂಗೆ ಅಂತ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಅಧಿಕಾರ ಸಿಗಲಿ, ಯಾವ ಮಟ್ಟಕ್ಕೆ ಹೋದ್ರೂ ಅವ್ರ ಹಿಂದ್ಗಡೆ ನಾವು ಇರ್ತೀವಿ ಬೆಂಬಲವಾಗಿ. ಅದು ಪಾರ್ಟಿ ಇನ್ನೊಂದು ಪ ಮತ್ತೊಂದಲ್ಲ. ರಾ ಗೋಪಾಲಣ್ಣ ಹಿರಿಯರು, ನಮ್ಮ ಸೋದರರು, ಸೋದರ ಸಮಾನರಾಗಿದ್ದಾರೆ. ಹಾಗಾಗಿ ಅವ್ರಿಗೆ ನನ್ನ ಎಲ್ಲ ಬೆಂಬಲ ಅವ್ರಿಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಆ ಸಮಸ್ಯೆಗಳನ್ನು ನಾನು ಒಂದು ನಮ್ಮ ಪಕ್ಕದಲ್ಲಿ ತಮ್ರೆಡ್ಲಲ್ಲಿ ಅಂತ ವಿಪರೀತ ಬೋವಿ ಜನಾಂಗದವ್ರು ಇರ್ತಕ್ಕಂಥವ್ರು, ಅಲ್ಲಿ ಒಂದು ನ್ಯಾಯ ಪಂಚಾಯತಿಗೆ ನಾನು ಒಂದು ಐದಾರು ಸಲ ಕರೆಸಿದ್ದೀನಿ. ಅಲ್ಲಿ ವೆಂಕಟಮುನಿ ಅವರು ಅವರು ಜೊತೆಗೆ ಬಂದಿದ್ದಾಗ ಆ ಜನಾಂಗದವ್ರದ ಪ್ರಾಬ್ಲಮ್ ಒಂದು ಒಕ್ಕಲಿಗರಿಗೂ ಮತ್ತು ಬೋವಿ ಕಮ್ಯುನಿಟಿಯವ್ರಿಗೆ ಒಂದು ಗಲಾಟೆಗಳಾಗಿದ್ದಾಗ ಜಮೀನು ವಿವಾದಗಳು, ಅದಕ್ಕೊಂದು ಐದಾರು ಸಲ ಬಂದಿದ್ದರು. ಅವರು ಒಂದು ತಾಲೂಕು ಸಮಿತಿ ಅಧ್ಯಕ್ಷರಾಗಿದ್ದರು, jds ಪಕ್ಷವನ್ನು ಗುರುತಿಸ್ಕೊಂಡಿದ್ದರು. congress ಗೆ ಬಂದರು, ಒಂದು ಎಮ್ ಎಲ್ ಎ ಅಭ್ಯರ್ಥಿಯಾಗಿ ಎಮ್ ಎಲ್ ಎ ಆಗ್ತಕ್ಕಂಥ ಅವರು ಲಾಸ್ಟು ಒಂದು ಕ್ಷಣದಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅವರ ದುರಾದೃಷ್ಟ ಕೈ ತಪ್ಪೋಯ್ತು. ಅಲ್ಲಿಂದ congress ನ್ನು ಗುರುತಿಸ್ಕೊಂಡು ಓಡಾಡ್ಕೊಂಡಿದ್ದಾರೆ. ಇವತ್ತು ಬೋವಿ ಜನಾಂಗದ ಜಿಲ್ಲಾ ಅಧ್ಯಕ್ಷರಿದೆ. ನನ್ನ ಪ್ರಕಾರ ಇದನ್ನು ಒಂದು ಹತ್ತು ವರ್ಷದ ಮುಂಚಿತವಾಗಲೇ ಮಾಡಬೇಕಾಗಿತ್ತು ಅವ್ರನ್ನ. ಆ ಜನಕ್ಕೆ ಒಂದು ಸಾಮೂಹಿಕ ನ್ಯಾಯ ಕೊಡೋಕ್ಕೆ ಅಲ್ಲಿ ನಮ್ಮ ತಾಲೂಕಿನಾದ್ಯಂತ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇದ್ದಾರೆ. ಇಲ್ಲಿ ಸಾಮೂಹಿಕ ನ್ಯಾಯ ಅಂತ ಹೇಳಿದ್ರೆ ಒಂದು ಲೆಫ್ಟು, ಒಂದು ರೈಟು, ಒಂದು ಬೋವಿ ಕಮ್ಯುನಿಟಿ ಅಂತ ಕೊಡಬೇಕು ಅಂತ ಇತ್ತು. ಇದು ಸರಿಯಾಗಿ ಒಂದು ಫಾಲೋ ಮಾಡಲಿಲ್ಲ. ಇದನ್ನು ಬಂದಿದ್ದೇ ಕೆ ಎಚ್ ಮುನಿಯಪ್ಪನ ಬಂದ ಮೇಲೆ ಲೆಫ್ಟು ರೈಟು ಸಾಮಾನ್ಯ ನ್ಯಾಯ ಅನ್ನೋದು ಬಂದಿದ್ದೇ ಆವಾಗಲೇ. ಗೊತ್ತಿದ್ದೇನಪ್ಪ ಗೋಪಾಲ್ ಅವರೇ?
ಆದ್ದರಿಂದ ಮುಂದಿನ ದಿನಗಳಲ್ಲಿ ಅವರ ಜನಾಂಗದ ಅಭಿವೃದ್ಧಿಗೆ, ಅವ್ರ ಜನಾಂಗನೆಲ್ಲ ಎಸ್ ಸಿ ಎಸ್ ಟಿ ಜನಾಂಗದ ಎಲ್ಲರನ್ನೂ ಬಲಪಡಿಸ್ಬೇಕು ಅಂತ ಸಮಾಜದವ್ರನ್ನ ಒಗ್ಗೂಡಿಸ್ಕೊಂಡು ಅಲ್ಲಿ ತಾರತಮ್ಯ ಇಲ್ಲದೆ ನಡ್ಸ್ಕೊಂಡು ಹೋಗ್ಬೇಕು.
ಎಲ್ಲ ಸಮಾಜದವ್ರನ್ನು.
ನಾನು ಇಷ್ಟೊತ್ತಿಗೆ ಬಂದು ಅವ್ರಿಗೆ ಒಂದು ಹೂನಾರ ಹಾಕಿ ಒಂದು ನನ್ನ ಗ್ರ್ಯಾಟಿಟ್ಯೂಡನ್ನು ಹೇಳಬೇಕಾಗಿತ್ತು. ನಾನು ಸ್ವಲ್ಪ ಆಚೆ ಇದ್ದೆ, ಮತ್ತು ಲೇಟಾಗಿ ಹೋಗೋಣ, ಒಂದು ವಿಶ್ ಮಾಡೋಣ ಅಂತ ಉದ್ದೇಶ ಬಂದಿರೋದು. ಗೋಪಾಲ್ ಅವ್ರನ್ನ ಜಿಲ್ಲಾ ಅಧ್ಯಕ್ಷರಾಗಿರುವುದಕ್ಕೆ ಒಂದು ಬೆಂಬಲ ಕೋರಿ ಅವ್ರಿಗೆ ನನ್ನ ವಿಶೇಷ ಹೇಳಕ್ಕೆ ಬಂದಿರೋದು.